ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸಿ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಈ ಕಡೆ ಸಾಹಿತ್ಯ ಕರ್ಣನ ಮುಂದೆ ಹೇಳ್ತಾರೆ ಏನು ಅಂತ ನೋಡೋದಾದರೆ, ಸಾಹಿತ್ಯ ಬಂದು ಏನು ಕೂಡ ಮಾತಾಡ್ತಾ ಇರಲ್ಲ. ಕರ್ಣ ನೋಡಿದರೆ ಹೇಳ್ತಾ ಇರ್ತಾನೆ, ನೋಡು ಸಾಹಿತ್ಯ, ಈ ಮನೆಗೆ ಯಾರು ಕೂಡ ತೊಂದರೆ ಮಾಡೋಕ್ಕಾಗೋದೇ ಇಲ್ಲ, ಇವ ಇವನ ಮೇಲೆಲ್ಲ ನಾನು ಕಂಡಿಡಿದ್ಬಿಟ್ಟಿನಿ ಅಂತ ಎಲ್ಲ ಸಾಹಿತ್ಯನ ಮುಂದೆ ಕರ್ಣ ಹೇಳ್ತಾ ಇರ್ತಾನೆ. ಆದರೆ ಸಾಹಿತ್ಯ ಏನು ಅಂದ್ಕೊಳ್ತಾ ಇರ್ತಾನೆ ಮನಸ್ಸಲ್ಲಿ, ನೋಡು ಕರ್ಣ ಅವರೇ, ನೀವು ಇಷ್ಟು ಎಲ್ಲರನ್ನೂ ಕೂಡ ನಂಬಿದ್ದೀರ, ಅದೇ ನಿಮ್ಮ ಹೆತ್ತಮ್ಮನೇ ನಿಮ್ಗೆ ಮೋಸ ಮಾಡ್ತಾ ಇದ್ದಾರೆ, ನಮ್ಮ ಮನೆಯವರೇ ಒಳಗಡೆನೇ ಇದ್ದಾರೆ, ನಮ್ಮ ಶತ್ರುಗಳು ಅಂತಂದು ನೀವು ನಂಬಕ್ಕಾಗ್ತಾ ಇಲ್ಲ, ನನಗಂತೂ ಅರ್ಗಿಸ್ಕೊಳಕ್ಕಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕೋಪ ಮಾಡಿಕೊಂಡು ಊಟನೇ ಮಾಡ್ತಾ ಇರಲ್ಲ. ಸಾಹಿತ್ಯವ್ರು ಕೋಪ ಮಾಡ್ಕೊಂಡು ಸುಮ್ಮನೆ ಕುತ್ಕೊಂಡಿರ್ತಾರೆ, ಯಾಕೋ ಬೇಜಾರಾಗಿದೆ ಕರ್ಣ ಅವರೇ ನನಗೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಕರ್ಣನೇ ಸಾಹಿತ್ಯನಿಗೆ ಊಟ ಮಾಡಿಸ್ತಾ ಇರ್ತಾನೆ. ಸಾಕು ಕರ್ಣ, ಎಷ್ಟು ಅಂತ ಊಟ ಮಾಡಿಸ್ತೀರಾ ನೀವು ನನಗೆ ಅಂತೇಳ್ಬಿಟ್ಟು ಸಾಹಿತ್ಯ ಹೇಳ್ತಾ ಇರ್ತಾಳೆ. ನೀ ಯಾವಾಗಲೂ ದಿನ ಇದೇ ಥರ ಬೇಜಾರು ಮಾಡ್ಕೊಳ್ತಾ ಇರಿ ಸಾಹಿತ್ಯ ಅವರೇ, ನಾನು ದಿನಾನೂ ನಿಮಗೆ ಊಟ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಕರ್ಣ ಅವರು ಹೇಳ್ತಾ ಇರ್ತಾರೆ. ಏನು ಹೇಳ್ತಾ ಇದ್ದೀರಾ ಕರ್ಣ ಅವರೇ ನೀವು? ಹೌದು, ಏನು ಅಂತೇಳ್ಬಿಟ್ಟು ಮತ್ತೆ ಕೋಪ ನೋಡಪ್ಪ, ಪ್ರೀತಿಯಲ್ಲೂ ಕೋಪ ಮಾಡ್ಕೊಳ್ತೀರಲ್ರಿ ನೀವು, ಪ್ರೀತಿ ಅಷ್ಟೇ ಇರಬೇಕ್ರಿ ನಿಮಗೆ ಅಂತೇಳ್ಬಿಟ್ಟು ಕರ್ಣ ಹೇಳ್ತಾ ಇರ್ತಾನೆ. ಹಾಗಾದರೆ ಆ ಸಾಹಿತ್ಯ ಕರ್ಣನ ಮುಂದೆ ಅವ್ರ ಅಮ್ಮನ ಸತ್ಯ ಹೇಳ್ತಾರೆ ಏನು ಅಂತ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಫುಲ್ಲಾಗಿ ತೋರಿಸ್ತೀನಿ. Thank you for watching, keep support, thank you.